ಹಲೋ ಸ್ನೇಹಿತರೆ, ಚಂದ್ರನು ವಿವಿಧ ದಿನಗಳಲ್ಲಿ ವಿವಿಧ ರೂಪಗಳಲ್ಲಿ ಆಕಾಶದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಆದರೆ ಕೆಲವೊಮ್ಮೆ ಸೂರ್ಯ ಮುಳುಗುವ ಮುನ್ನವೇ ಚಂದ್ರ ಕಾಣಿಸಿಕೊಳ್ಳುತ್ತಾನೆ. ಇದಕ್ಕೆ ಏನು ಕಾರಣ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಇದರ ಹಿಂದಿನ ಕಾರಣ ಏನು ಅಂತ ಆದರೂ ಗೊತ್ತಾ? ಸ್ನೇಹಿತರೆ, ಚಂದ್ರನ ಬೆಳಕು ತುಂಬ ಆಹ್ಲಾದಕರವಾಗಿರುತ್ತದೆ. ಬೆಳದಿಂಗಳೆಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆಲ್ಲರಿಗೂ ಇಷ್ಟ. ಚಂದ್ರ ಎಂದಿಗೂ ಒಂದೇ ರೀತಿ ಇರುವುದಿಲ್ಲ. ಕೆಲವು ದಿನ ಅರ್ಧ ಚಂದ್ರ ಕಾಣಿಸುತ್ತೆ, ಕೆಲವು ದಿನ ಪೂರ್ತಿಯಾಗಿ ಕಾಣಿಸುತ್ತೆ. ಆದರೆ ಕೆಲವೊಮ್ಮೆ ಚಂದ್ರನು ಹಗಲಿನಲ್ಲಿಯೂ ಗೋಚರಿಸುತ್ತಾನೆ. ಇದು ಏಕೆ ಹಾಗೆ ಕಾಣಿಸುತ್ತದೆ ಎಂದು ಅನೇಕರಿಗೆ ತಿಳಿದಿಲ್ಲ. ಆದರೆ ಸಾಮಾನ್ಯವಾಗಿ ಸೂರ್ಯನ ಬೆಳಕಿನಿಂದ ನಾವು ಹಗಲಿನಲ್ಲಿ ಚಂದ್ರನನ್ನು ನೋಡಲು ಸಾಧ್ಯವಿಲ್ಲ. ಹಗಲಿನಲ್ಲಿ ಚಂದ್ರ ಮತ್ತು ನಕ್ಷತ್ರಗಳು ಗೋಚರಿಸುವುದಿಲ್ಲ ಎಂಬ ಏಕೈಕ ಕಾರಣವೆಂದರೆ ಸೂರ್ಯನ ಪ್ರಖರ ಬೆಳಕಿನಲ್ಲಿ ನಮಗೆ ಅವುಗಳನ್ನು ನೋಡಲು ಸಾಧ್ಯವಿಲ್ಲ. ಆದರೆ ನಾವು ಹಗಲಿನಲ್ಲಿ ನಕ್ಷತ್ರಗಳನ್ನು ನೋಡಲು ಸಾಧ್ಯವಿಲ್ಲ. ಆದರೆ ಕೆಲವೊಮ್ಮೆ ನಾವು ಹಗಲಿನಲ್ಲಿ ಚಂದ್ರನನ್ನು ನೋಡಬಹುದು. ಆದರೆ ನಕ್ಷತ್ರಗಳ ಹೊಳಪು ತುಂಬ ದುರ್ಬಲವಾಗಿದೆ. ಆದ್ದರಿಂದ ಹಗಲಿನಲ್ಲಿ ಚಂದ್ರ ಗೋಚರಿಸಿದರೂ ನಕ್ಷತ್ರಗಳು ಗೋಚರಿಸುವುದಿಲ್ಲ. ಸೂರ್ಯನಿಂದ ಪ್ರಖರವಾದ ಬೆಳಕು ಚಂದ್ರನ ಮೇಲ್ಮೈಗೆ ಬಡಿದು ಪ್ರತಿಫಲಿಸುತ್ತದೆ. ಇದಲ್ಲದೆ ಚಂದ್ರನ ಮೇಲ್ಮೈಯಲ್ಲಿ ಯಾವುದೇ ವಾತಾವರಣದ ಅನುಪಸ್ಥಿತಿಯ ಕಾರಣ ಈ ಪ್ರಕ್ರಿಯೆಯು ಅಡಚಣೆಯಿಲ್ಲದೆ ಪ್ರತಿಫಲಿಸುತ್ತದೆ. ಭೂಮಿಗೆ ಸಂಬಂಧಿಸಿದಂತೆ ಸೂರ್ಯ ಮತ್ತು ಚಂದ್ರನ ವಿಭಿನ್ನ ಸ್ಥಾನಗಳ ಕಾರಣದಿಂದಾಗಿ ಇದು ಯಾವಾಗಲೂ ಗೋಚರಿಸುವುದಿಲ್ಲ, ವಿವಿಧ ಆಕಾರಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಅಷ್ಟೇ ಅಲ್ಲ, ಆಕಾರಗಳಲ್ಲಿ ಹಗಲಿನಲ್ಲಿ ಚಂದ್ರ ಕಾಣಿಸುತ್ತಾನೋ ಇಲ್ಲವೋ ಎಂಬುದು ಆಕಾಶದಲ್ಲಿ ಚಂದ್ರನ ಸ್ಥಾನವನ್ನು ಅವಲಂಬಿಸಿರುತ್ತದೆ. ಸೂರ್ಯನಿಗೆ ಸಂಬಂಧಿಸಿದಂತೆ ಅನೇಕ ಬಾರಿ ಚಂದ್ರನು ಭೂಮಿಯ ಹಿಂದೆ ಇರುವುದರಿಂದ ನಾವು ಅದನ್ನು ಹಗಲಿನಲ್ಲಿ ನೋಡಲಾಗುವುದಿಲ್ಲ. ಅದೇ ಸಮಯದಲ್ಲಿ ಸೂರ್ಯನಿಂದ ಬರುವ ಬೆಳಕು ಭೂಮಿಯ ಮೇಲೆ ಪ್ರತಿಫಲಿಸಬೇಕು. ಬೆಳಕು ಸಾಕಷ್ಟು ಪ್ರಕಾಶಮಾನವಾಗಿ ಪ್ರತಿಫಲಿಸಬೇಕು. ಇದು ಆಕಾಶದಲ್ಲಿ ಪ್ರಕಾಶಮಾನವಾಗಿ ಕಾಣುತ್ತದೆ. ಸಾಮಾನ್ಯವಾಗಿ ಈ ಎಲ್ಲ ಕಾಕತಾಳೀಯ ಘಟನೆಗಳು ಏಕಕಾಲದಲ್ಲಿ ಸಂಭವಿಸಿದಾಗ ಚಂದ್ರನಿಂದ ಪ್ರತಿಫಲಿಸುವ ಸೂರ್ಯನ ಬೆಳಕು ಸೂರ್ಯೋದಯದ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಅನೇಕ ಬಾರಿ ಕಂಡುಬರುತ್ತದೆ.
ಅಂತಹ ಸ್ಥಿತಿಯಲ್ಲಿ ಚಂದ್ರನು ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಕುತೂಹಲಕಾರಿ ವಿಷಯವೇನೆಂದರೆ ಅದು ಭೂಮಿಯ ವಾತಾವರಣದಲ್ಲಿ ವಿಭಿನ್ನ ಬಣ್ಣಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದು ದಿಗಂತಕ್ಕೆ ಹತ್ತಿರದಲ್ಲಿದೆ. ಕೆಲವೊಮ್ಮೆ ಸೂರ್ಯಾಸ್ತದ ಸಮಯದಲ್ಲಿ ಚಂದ್ರನು ಸಂಪೂರ್ಣವಾಗಿ ಪ್ರಕಾಶಮಾನವಾಗಿ ಕಾಣಿಸುತ್ತಾನೆ. ಆದ್ದರಿಂದ ಕೆಲವೊಮ್ಮೆ ಚಂದ್ರನು ದಿಗಂತದ ಮೇಲೆ ಸ್ವಲ್ಪ ಹೊಳೆಯುವಂತೆ ಕಾಣುತ್ತದೆ. ಬಹಳಷ್ಟು ಹವಾಮಾನವನ್ನು ಅವಲಂಬಿಸಿರುತ್ತದೆ. ಚಂದ್ರನ ಮೇಲೆ ಆಕಾಶವು ಸ್ಪಷ್ಟವಾಗಿದ್ದರೆ ಸೂರ್ಯನ ಬೆಳಕು ಮೋಡಗಳಿಂದ ದುರ್ಬಲಗೊಳ್ಳುತ್ತದೆ, ಚಂದ್ರನು ಉತ್ತಮವಾಗಿ ಗೋಚರಿಸುತ್ತದೆ. ಸುಮಾರು ನಾಲ್ಕು ಐದು ಶತಕೋಟಿ ವರ್ಷಗಳ ಹಿಂದೆ ಸೌರವ್ಯೂಹದ ರಚನೆಯಾದ ಸ್ವಲ್ಪ ಸಮಯದ ನಂತರದಲ್ಲಿ ಮಂಗಳ ಗ್ರಹದ ಗಾತ್ರದ ಬಂಡೆಯು ಭೂಮಿಗೆ ಡಿಕ್ಕಿ ಹೊಡೆದಾಗ ಚಂದ್ರನ ಉಗಮವಾಯಿತು. ಭೂಮಿಗೆ ಹೋಲಿಕೆ ಮಾಡಿದರೆ ಚಂದ್ರನ ಗಾತ್ರವು ಭೂಮಿಯ ನಾಲ್ಕನೇ ಒಂದರಷ್ಟಿದೆ. ಚಂದ್ರನ ವ್ಯಾಸ ಎರಡು ಸಾವಿರದ ನೂರ ಐವತ್ತೊಂಬತ್ತು ಮೈಲಿ ಮೂರು ಸಾವಿರದ ನಾನ್ನೂರ ಎಪ್ಪತ್ತಾರು ಕಿಲೋಮೀಟರ್ ಆಗಿದೆ. ಭೂಮಿಯ ತೂಕ ಚಂದ್ರನ ತೂಕಕ್ಕಿಂತ ಎಂಬತ್ತು ಪಟ್ಟು ಹೆಚ್ಚಿದೆ. ಭೂಮಿಯ ಏಕೈಕ ಶಾಶ್ವತ ನೈಸರ್ಗಿಕ ಉಪಗ್ರಹವೆಂದರೆ ಅದುವೇ ಚಂದ್ರ. ಇದು ಸೌರವ್ಯೂಹದಲ್ಲಿ ಐದನೇ ಅತಿದೊಡ್ಡ ನೈಸರ್ಗಿಕ ಉಪಗ್ರಹ ಎನ್ನಲಾಗಿದೆ. ರಾತ್ರಿಯ ಆಕಾಶಕ್ಕೆ ಹೋಲಿಕೆ ಮಾಡಿದರೆ ಚಂದ್ರನು ತುಂಬ ಬಿಳಿಯಾಗಿರುವಂತೆ ಕಾಣುತ್ತದೆ. ಆದರೆ ಚಂದ್ರನ ಮೇಲ್ಮೈ ತುಂಬಾನೇ ಕಪ್ಪಾಗಿದೆ. ಚಂದ್ರನು ಭೂಮಿ ಎನ್ನುವ ಗ್ರಹದಿಂದ ಪ್ರತಿ ವರ್ಷ ಸುಮಾರು ಮೂರು ಪಾಯಿಂಟ್ ಎಂಟು ಸೆಂಟಿಮೀಟರ್ ದೂರ ಸಾಗುತ್ತಿದ್ದಾನೆ.